ಎಲ್ಲರಿಗೂ ನಮಸ್ಕಾರ. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿನ್ನೆ ಅಷ್ಟೇ ಭಯಂಕರವಾಗಿರುವಂತಹ ಚಂದ್ರಗ್ರಹಣ ಹುಣ್ಣಿಮೆ ಮುಗಿದಿರುವುದರಿಂದ ಇನ್ನು ಮುಂದಿನ 6 ದಿನಗಳವರೆಗೂ ಕೂಡ ಇವರ ಜೀವನದಲ್ಲಿ ಯಾವೆಲ್ಲ ಅದ್ಭುತಗಳು ನಡೆಯುತ್ತೆ, ಯಾವೆಲ್ಲ ರೀತಿ ಜೀವನ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ, ಮಕರ ರಾಶಿಯವರಿಗೆ 6 ಹೃದಯ ವಿದ್ರಾವಕ ಘಟನೆಗಳು ಸಂಭವಿಸಲಿದೆ. ಇದು ಸಂಭವಿಸಿದರೆ ಯಾವೆಲ್ಲ ರೀತಿಯ ಊಹೆಗೂ ನಿಲುಕದ ಜೀವನವನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದಲ್ಲ ಎರಡಲ್ಲ 6 ರೀತಿಯ ವಿಶೇಷ ಘಟನೆಗಳು ಇವರ ಜೀವನದಲ್ಲಿ ಸಂಭವಿಸುತ್ತೆ. ಅವು ಯಾವುವು ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಸೆಪ್ಟೆಂಬರ್ನಲ್ಲಿ ಉತ್ತಮವಾದ ಫಲಿತಾಂಶವನ್ನು ಪಡೆಯಲು ಮಕರ ರಾಶಿಯವರು ಸಮಸ್ಯೆಗಳಿಂದ ಹೊರಬರಲು ಯಾವ ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಹೌದು, ಮಕರ ರಾಶಿಯವರ ಜೀವನದಲ್ಲಿ ಕಷ್ಟಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸೆಪ್ಟೆಂಬರ್ ತಿಂಗಳ ವಿಶೇಷವಾದ ಭವಿಷ್ಯ ಇದಾಗಿದೆ. ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಮಕರ ರಾಶಿ ಚಕ್ರದಲ್ಲಿ 10ನೇ ರಾಶಿಯಾಗಿದೆ. ಈ ರಾಶಿಯ ಅಧಿಪತಿ ಶನಿದೇವ. ಇದು ಶಿಸ್ತು, ಕಠಿಣ ಪರಿಶ್ರಮ, ಜವಾಬ್ದಾರಿ, ರಚನೆ, ಸಮಯ ಮತ್ತು ಕರ್ಮದ ಸಂಕೇತವಾಗಿದೆ. ಮಕರ ರಾಶಿಯವರು ಸಾಮಾನ್ಯವಾಗಿ ಬಹಳ ಶಿಸ್ತುಬದ್ಧರು, ಗುರಿ ಆಧಾರಿತರು ಮತ್ತು ಜವಾಬ್ದಾರಿಯುತರಾಗಿರ್ತಾರೆ. ಅವರು ತಮ್ಮ ಗುರಿಗಳನ್ನು ಸಾಧಿಸಲು ಶ್ರಮಿಸುತ್ತಾರೆ ಮತ್ತು ಬಹಳ ಬದ್ಧರಾಗಿರುತ್ತಾರೆ. ಮಕರ ರಾಶಿಯವರು ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರಗಳ 4 ಪಾದಗಳಿಂದ ಕೂಡಿದೆ. ಅಂದರೆ ಮಕರ ರಾಶಿಯ ಭಾಗವಾಗಿ ಉತ್ತರಾಷಾಢದ ನಕ್ಷತ್ರನೇ 1ನೇ ಪಾದ, 2ನೇ ಪಾದ, 4ನೇ ಪಾದಗಳು ಮತ್ತು ಧನಿಷ್ಠ ನಕ್ಷತ್ರದ 2 ಪಾದಗಳು ಬರುತ್ತದೆ. ಅವರು ಯೋಜಕರಾಗಿದ್ದರೂ ಕೆಲವೊಮ್ಮೆ ಅವರು ಹಠಮಾರಿ ಮತ್ತು ಭಾವನಾತ್ಮಕವಾಗಿ ಕಡೆಗಾಣಿಸುತ್ತಾರೆ. ಮಕರ ರಾಶಿ ಅಡಿಯಲ್ಲಿ ಜನಿಸಿದಂತಹ ಜನರು ಸ್ವತಂತ್ರವಾಗಿ ಕೆಲಸ ಮಾಡಲು ಮತ್ತು ಮೇಲಕ್ಕೆ ಏರಲು ಇಷ್ಟಪಡ್ತಾರೆ. ಅವರು ಇತರರ ಸಹಾಯವಿಲ್ಲದೆ ತಮ್ಮ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರುತ್ತಾರೆ. ಈ ಒಂದು ರಾಶಿಯ ಅಡಿಯಲ್ಲಿ ಜನಿಸಿದಂತಹ ಜನರು ಆತ್ಮವಿಶ್ವಾಸವನ್ನು ಹೊಂದಿದ್ದಾರೆ. ಅವರು ಬದ್ಧರಾಗಿದ್ದಾರೆ. ಮಕರ ರಾಶಿಯ ಅಡಿಯಲ್ಲಿ ಜನಿಸಿದಂತಹ ಜನರು ಉನ್ನತ ಸ್ಥಾನವನ್ನು ತಲುಪಲು ಕಷ್ಟಪಟ್ಟು ಕೆಲಸ ಮಾಡಬೇಕೆಂದು ತಿಳಿದಿದ್ದಾರೆ. ಇದಕ್ಕಾಗಿ ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಮತ್ತು ಶಿಸ್ತಿನಿಂದ ಉತ್ತಮ ತಾಳ್ಮೆಯಿಂದ ಹೊಂದಿರ್ತಾರೆ. ಅಗತ್ಯವಿದ್ದಾಗ ತಾವೇ ಮುನ್ನಡೆಯುತ್ತಾರೆ. ಅಷ್ಟೇ ಅಲ್ಲದೆ ಅವರು ನಿಷ್ಠಾವಂತರಾಗಿರಲು ಉತ್ತಮ ಸಾಮರ್ಥ್ಯವನ್ನು ಕೂಡ ಹೊಂದಿರ್ತಾರೆ. ಅವರು ಇತರ ಜನರಿಂದ ಇದೇ ಮಟ್ಟದ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಪ್ರೀತಿಯನ್ನು ನಿರೀಕ್ಷೆ ಮಾಡ್ತಾರೆ. ಆದರೆ ಅವರಿಗೆ ಅತ್ಯುತ್ತಮವಾದದ್ದನ್ನು ಹೊರತುಪಡಿಸಿ ಬೇರೇನೂ ಅಗತ್ಯವಿಲ್ಲ. ಅವರು ಎಲ್ಲಾದರೂ ಉತ್ತಮವಾದದ್ದನ್ನೇ ಬಯಸುತ್ತಾರೆ. ಅದು ಅವರ ವ್ಯಕ್ತಿತ್ವವಾಗಿರುತ್ತದೆ. ಅದು ಅವರ ಸ್ನೇಹವಾಗಿರಲಿ, ಜೀವನ ಸಂಗಾತಿಯಾಗಿರಲಿ ಅಥವಾ ಸಹೋದ್ಯೋಗಿಗಳೇ ಆಗಿರಲಿ, ಅವರು ಇತರರಲ್ಲಿ ಸಮರ್ಪಣಾ ಭಾವನೆಯನ್ನು ಇಷ್ಟಪಡ್ತಾರೆ. ಅವರು ಯಾರನ್ನಾದರೂ ಇಷ್ಟಪಟ್ಟ ನಂತರ ಜೀವನಕ್ಕಾಗಿ ಅವರಿಗೆ ನೀಡಲಾದಂತಹ ಸ್ನೇಹದ ಕೈಯನ್ನು ಹಿಡಿದುಕೊಂಡಿರ್ತಾರೆ. ಮಕರ ರಾಶಿಯಲ್ಲಿ ಜನಿಸಿ ಅವರು ಎಲ್ಲವನ್ನ ಕೂಡ ರಹಸ್ಯವಾಗಿರ್ತಾರೆ. ಅವರು ಯಾರಿಗೂ ಕೂಡ ಏನನ್ನ ಬಹಿರಂಗಪಡಿಸೋದಿಲ್ಲ. ಅವರು ಹೆಚ್ಚು ಮಾತನಾಡಲು ಇಷ್ಟಪಡೋದಿಲ್ಲ. ಅದು ಕೆಲಸಕ್ಕೆ ಸಂಬಂಧಿಸಿದಂಥ ಅಥವಾ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಿಸಿದಂಥ ಹಣಕಾಸಿನ ವಿಷಯಗಳ ಬಗ್ಗೆ ಇದ್ದರೂ ಸಹ ಅವರು ಯಾರಿಗೂ ಕೂಡ ಹೇಳಿಕೊಳ್ಳುವುದಿಲ್ಲ. ಅವರು ತುಂಬ ರಹಸ್ಯವಾಗಿರ್ತಾರೆ ಮತ್ತು ಇತರರನ್ನು ಆಹ್ವಾನಿಸುವಂತಹ ಉತ್ತಮ ಗುಣವನ್ನು ಹೊಂದಿರ್ತಾರೆ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದಂಥವರಿಗೆ ಹಠಮಾರಿ ಎಂದು ಹೇಳಬಹುದು. ಆದಾಗೂ ಕೂಡ ಸೆಪ್ಟೆಂಬರ್ ತಿಂಗಳು ಈ ಒಂದು ಮಕರ ರಾಶಿಯವರಿಗೆ ಸವಾಲಿನ ಸಮಯವಾಗಿರುತ್ತದೆ. ಈಗಷ್ಟೇ ನಿನ್ನೆ ಭಯಂಕರವಾದಂತಹ ಚಂದ್ರಗ್ರಹಣ ಹುಣ್ಣಿಮೆ ಮುಗಿದಿರೋದ್ರಿಂದ ಗ್ರಹಗಳ ರಾಶಿ ಬದಲಾವಣೆ, ಈ ಪರಿವರ್ತನೆ ಇವರ ಜೀವನದಲ್ಲಿ ವಿಶೇಷವಾದ ತಿರುವನ್ನು ತಂದಿದೆ. ಈ ತಿಂಗಳಲ್ಲಿ ಪ್ರತಿಕೂಲವಾದ ಗ್ರಹಗಳ ಸ್ಥಾನಗಳಿಂದಲೂ ಕೂಡ ನೀವು ಜೀವನದ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತೊಂದರೆಯನ್ನು ಎದುರಿಸಬೇಕಾಗಿ ಬರಬಹುದು. ಈ ಸಮಯ ನಿಮಗೆ ಮಾನಸಿಕವಾಗಿ, ಆರ್ಥಿಕವಾಗಿ ಮತ್ತು ಕುಟುಂಬ ಸಂಬಂಧಗಳ ವಿಷಯಗಳಲ್ಲಿ ಕಷ್ಟಕರವಾಗೆಂದು ಅನಿಸುತ್ತದೆ ಮತ್ತು ಆರೋಗ್ಯದ ದೃಷ್ಟಿಯಿಂದಲೂ ಇದು ತುಂಬ ಕಠಿಣವಾಗಬಹುದು. ಮಕರ ರಾಶಿಯವರು ಸಾಮಾನ್ಯವಾಗಿ ತುಂಬ ಕಷ್ಟಪಟ್ಟು ದುಡಿಯುವ ಜನರು. ಅವರು ತಮ್ಮ ಕಠಿಣ ಪರಿಶ್ರಮದಿಂದ ಏನನ್ನ ಬೇಕಾದರೂ ಸಾಧಿಸಲು ಹಿಂಜರಿಯುವುದಿಲ್ಲ. ಆದರೆ ಈ ತಿಂಗಳು ಗ್ರಹಗಳ ಪ್ರಭಾವದಿಂದಾಗಿ ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ನಿಮಗೆ ಅಪೇಕ್ಷಿತ ಫಲಿತಾಂಶಗಳು ಸಿಗದೇ ಇರಬಹುದು. ನಿಮ್ಮ ಎಲ್ಲ ಶ್ರಮ ವ್ಯರ್ಥವಾಗುತ್ತದೆ ಮತ್ತು ನಿಮ್ಮ ಪ್ರಯತ್ನಗಳು ಸರಿಯಾಗಿ ಗುರುತಿಸಲ್ಪಡೋದಿಲ್ಲ ಎಂದು ನೀವು ಭಾವಿಸಬಹುದು. ಈ ಒಂದು ಪರಿಸ್ಥಿತಿಯು ನಿಮಗೆ ದೊಡ್ಡ ನಿರಾಶೆ ಮತ್ತು ನೋವನ್ನು ಉಂಟು ಮಾಡುತ್ತದೆ. ಈ ಸಮಯದಲ್ಲಿ ನಿಮ್ಮ ರಾಶಿ ಚಕ್ರ ಚಿಹ್ನೆಯೊಂದಿಗೆ ಶನಿ ಗ್ರಹದ ಹೊಂದಾಣಿಕೆ ಇಲ್ಲದ ಕಾರಣ ಪ್ರತಿಯೊಂದು ಕೆಲಸದಲ್ಲೂ ವಿಳಂಬವಾಗುತ್ತದೆ. ನೀವು ಇಂದು ಮಾಡುವಂತಹ ಕೆಲಸದ ಫಲಿತಾಂಶಗಳು ನಿಮಗೆ ಗೋಚರಿಸದೇ ಇರಬಹುದು, ಆದರೆ ವಾರಗಳು ಮತ್ತು ಕೆಲವೊಮ್ಮೆ ತಿಂಗಳುಗಳನ್ನು ತೆಗೆದುಕೊಳ್ಳಬಹುದು. ಇದು ನಿಮ್ಮ ಸಹನೆ ಮತ್ತು ಅಸಹಾಯಕತೆಯನ್ನು ಹೆಚ್ಚಿಸುತ್ತದೆ. ಮತ್ತೊಂದೆಡೆ ಮಂಗಳನ ಪ್ರಭಾವವು ನಿಮ್ಮ ಮೇಲೆ ಹೆಚ್ಚಾಗಿರುತ್ತೆ. ಮಂಗಳನ ಗ್ರಹದ ಕೋಪವು ಜಗಳ ಮತ್ತು ಹಠಮಾರಿತನಕ್ಕೆ ಕಾರಣವಾಗಿರುತ್ತೆ. ಶನಿ ಮತ್ತು ಮಂಗಳ ಗ್ರಹ ಇಬ್ಬರು ನಕಾರಾತ್ಮಕ ಸ್ಥಾನಗಳಲ್ಲಿರುವುದು. ಇದರಿಂದಾಗಿ ನಿಮ್ಮ ಸಣ್ಣ ವಿಷಯಗಳನ್ನು ಸಹ ಬಿಡಿಸಲು ಸಾಧ್ಯವಿಲ್ಲ. ನೀವು ಎಲ್ಲವನ್ನ ದೊಡ್ಡ ಸಮಸ್ಯೆ ಎಂದು ಪರಿಗಣಿಸುತ್ತೀರಿ ಮತ್ತು ಅದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೀರಿ. ಇದರಿಂದಾಗಿ ಹೃದಯ ವಿದ್ರಾವಕ ಘಟನೆಗಳು ಮತ್ತು ಅನಿರೀಕ್ಷಿತವಾದ ಪರಿಣಾಮಗಳು ಒಂದರ ನಂತರ ಒಂದರಂತೆ ಸಂಭವಿಸಬಹುದು. ಅದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ತೀರಾ. ಇದರಿಂದಾಗಿ ಹೃದಯ ವಿದ್ರಾವಕ ಘಟನೆಗಳು ಮತ್ತು ಅನಿರೀಕ್ಷಿತ ಪರಿಣಾಮಗಳು ಒಂದರ ನಂತರ ಒಂದರಂತೆ ಸಂಭವಿಸಬಹುದು. ನಿಮ್ಮ ಮಾನಸಿಕ ಒತ್ತಡವು ಅಗಾಧವಾಗಿ ಹೆಚ್ಚಾಗಿರುತ್ತದೆ. ಇದು ಸಮಸ್ಯೆಯಾಗುತ್ತದೆ ಎಂದು ನಾನು ನಿರೀಕ್ಷಿಸಿರಲಿಲ್ಲ ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಎಲ್ಲ ಸಂದರ್ಭಗಳು ಯೋಚಿಸುತ್ತಾ ಇರ್ತೀರಾ. ಇದಕ್ಕೆ ಉದಾಹರಣೆಗೆ ಅಂದರೆ, ನೀವು ಯಾವುದೇ ರೀತಿಯ ಪ್ರಯಾಣಿಸಲು ಬಯಸಿದಾಗ ಆ ಪ್ರವಾಸವು ಹೊಸ ಅಗತ್ಯವಾದ ಅನಗತ್ಯವಾದ ವೆಚ್ಚಗಳನ್ನು ತರುತ್ತದೆ ಅಥವಾ ಮನೆಯಲ್ಲಿ ಏನಾದರೂ ಹಾನಿಗೊಳಗಾಗಬಹುದು ಮತ್ತು ಅದನ್ನು ದುರಸ್ತಿ ಮಾಡಲು ಅಥವಾ ಹೊಸದನ್ನು ಖರೀದಿಸಲು ನೀವು ಹಣವನ್ನು ಖರ್ಚು ಮಾಡಬೇಕಾಗಿ ಬರುತ್ತದೆ. ಅಂತಹ ಅನಿರೀಕ್ಷಿತ ಸಮಸ್ಯೆಗಳು ನಿಮಗೆ ಹೊರೆಯಾಗುತ್ತಾ ಹೋಗುತ್ತೆ.
ಈ ಒಂದು ಸೆಪ್ಟೆಂಬರ್ ತಿಂಗಳು ಗ್ರಹಣ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಇನ್ನು ಮುಂದಿನ 5 ದಿನಗಳು ಅಂದರೆ 9, 10, 11, 12, 13, 14ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಒಳ್ಳೆಯ ಘಟನೆಗಳು ಕಡಿಮೆಯಾಗಿ ನಡೀತಾ ಹೋಗುತ್ತೆ. ಹಣದ ವಿಚಾರದಲ್ಲಿ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡುತ್ತೆ. ನೀವು ಕೆಲಸ ಮಾಡಿದರೆ ಸಂಬಳ ಸಾಕಾಗೋದಿಲ್ಲ. ನೀವು ವ್ಯಾಪಾರ ವ್ಯವಹಾರ ಮಾಡಿದರೆ ನಿಮ್ಮ ಲಾಭ ಗಳಿಸೋಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಖರ್ಚುಗಳು ನಿಮ್ಮ ಆದಾಯಕ್ಕಿಂತ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ಕಡೆ ಆದಾಯ ಕಡಿಮೆ ಆದರೆ ಇನ್ನೊಂದು ಕಡೆ ವೆಚ್ಚಗಳು ಹೆಚ್ಚಾಗುತ್ತೆ. ಇದರಿಂದಾಗಿ ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯ ಸಮಸ್ಯೆಗಳು, ತೊಂದರೆಗಳು, ವೈದ್ಯರನ್ನು ಭೇಟಿ ಮಾಡಬೇಕಾದಂತಹ ಪರಿಸ್ಥಿತಿಗಳು, ಔಷಧಿಯನ್ನು ಖರೀದಿ ಮಾಡಲೇಬೇಕಾದಂತಹ ಅನವಶ್ಯಕತೆ, ಅವಶ್ಯಕತೆ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಇಷ್ಟವಿದ್ದರೂ ಇಷ್ಟ ಇಲ್ಲದೆ ಹೋದರೂ ತುಂಬ ಹಣ ಖರ್ಚಾಗುವ ಸಾಧ್ಯತೆ. ಜೊತೆಗೆ ಮಕ್ಕಳ ಶಿಕ್ಷಣ ಶುಲ್ಕ, ಸಂಬಂಧಿಕರ ಅಗತ್ಯತೆಗಳು ಮತ್ತು ಪ್ರಯಾಣಕ್ಕಾಗಿ ನೀವು ಪಾವತಿಸಬೇಕು. ಇದಲ್ಲದೆ ಈ ಒಂದು ಎಲ್ಲ ವೆಚ್ಚಗಳು ಅನವಶ್ಯಕವಾಗಿ ನೀವು ತೊಂದರೆಗಳನ್ನು ತಂದುಕೊಡ್ತವೆ. ನಿಮಗೆ ಯಾವುದೇ ಆದಾಯ ಸಿಗುವುದಿಲ್ಲ. ಈ ಸಂದರ್ಭದಲ್ಲಿ ನೀವು ಸಾಲಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಒಮ್ಮೆ ನೀವು ಸಾಲ ಪಡೆದರೆ ಅದನ್ನು ಮರುಪಾವತಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ ಮತ್ತು ಎಲ್ಲ ಹೆಚ್ಚಿನ ಒಂದು ಸಮಸ್ಯೆಗಳಿಗೆ ಸಿಲುಕುತ್ತಾ ಹೋಗ್ತೀರಾ. ಬಡ್ಡಿ ಕ್ರಮೇಣ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ನಿಮ್ಮ ಮೇಲೆ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಸಾಲ ನೀಡುವವರು ಹಣ ಕೇಳುತ್ತಲೇ ಇರುವುದರಿಂದ ನಿಮಗೆ ನಿದ್ರೆ ಮಾಡಲು ಸಾಧ್ಯವಾಗುವುದಿಲ್ಲ. ನೀವು ಅಶಾಂತಿಯಲ್ಲಿ ರಾತ್ರಿಗಳನ್ನು ಕಳೆಯಬೇಕಾಗುತ್ತದೆ. ಇದರಿಂದ ನಿಮ್ಮ ಆರೋಗ್ಯ ಹದಗೆಡುವ ಸಾಧ್ಯತೆ ಇದೆ. ವೈಯಕ್ತಿಕ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇದು ಜೀವನದ ಮೇಲೆ, ವಿಶೇಷವಾಗಿ ಕುಟುಂಬ ಸಂಬಂಧಗಳ ಮೇಲೆ ಗಂಭೀರವಾಗಿ ಪರಿಣಾಮ ಬೀರುತ್ತೆ. ಆರ್ಥಿಕ ತೊಂದರೆಗಳು ವ್ಯಕ್ತಿಯ ಆರಾಮದಾಯಕ ಜೀವನವನ್ನು ನಡೆಸಲು ಅನುಮತಿಸುವುದಿಲ್ಲ. ವಿಶೇಷವಾಗಿ ಸೆಪ್ಟೆಂಬರ್ 2025ರಲ್ಲಿ ಮಕರ ರಾಶಿಯವರು ಆರ್ಥಿಕ ಸಮಸ್ಯೆಗಳು ಹೆಚ್ಚುವಂತೆ ತರುತ್ತದೆ. ಹಣದ ಕೊರತೆ, ಖರ್ಚುಗಳನ್ನು ನಿಯಂತ್ರಿಸಲು ಅಸಮರ್ಥತೆ, ಸಾಕಷ್ಟು ಆದಾಯವಿಲ್ಲದ ಕಾರಣ ಸಾಲದತ್ತ ಒಲವು ಇವೆಲ್ಲವೂ ಸೇರಿ ನಿಮ್ಮ ಮನೆಯಲ್ಲಿ ದೊಡ್ಡ ಜಗಳಗಳಿಗೆ ಕಾರಣವಾಗುತ್ತೆ. ವಿಶೇಷವಾಗಿ ಊಟದ ಸಮಯದಲ್ಲಿ ಒಂದು ಸಣ್ಣ ಮಾತು ಕೂಡ ದೊಡ್ಡ ಜಗಳವಾಗಿ ಬದಲಾಗಬಹುದು. ಉದಾಹರಣೆಗೆ, ಪಾತ್ರೆಯಲ್ಲಿ ಬೇಯಿಸಿದ ಒಂದು ಅನ್ನವನ್ನು ಕೂಡ ಉಪ್ಪಿನ ಕೊರತೆ ಇದ್ದರೂ ಅದು ದೊಡ್ಡ ಸಮಸ್ಯೆ ಆಗಬಹುದು. ಅನ್ನ ಚೆನ್ನಾಗಿ ಬೇಯಿಸಿಲ್ಲ ಎಂದು ನೀವು ಹೇಳಿದರೂ ಸಹ ಅದು ದೊಡ್ಡ ಅಪೇಕ್ಷಣೆ ಆಗಿರುತ್ತದೆ, ಉದ್ಭವಿಸುತ್ತಾ ಹೋಗುತ್ತೆ. ಹಸಿವಿಲ್ಲದೆ ತಿಂದರೂ ಜಗಳವಾಗುತ್ತೆ. ಈ ರೀತಿಯಾಗಿ ಮನೆಯಲ್ಲಿ ಒಂದಲ್ಲ ಎರಡಲ್ಲ ಎಲ್ಲ ರೀತಿ ನಾನಾ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಕುಟುಂಬ ಸದಸ್ಯರ ನಡುವೆ ವಾದ ವಿವಾದಗಳು ಪ್ರಾರಂಭವಾಗುತ್ತೆ. ಇಂತಹ ಸಣ್ಣ ವಿಷಯಗಳು ಕೂಡ ದೊಡ್ಡ ವಿವಾದಕ್ಕೆ ಕಾರಣವಾಗುತ್ತೆ. ಒಂದೆಡೆ ನೀವು ಹೊಟ್ಟೆ ತುಂಬುವಷ್ಟು ತಿಂದರೂ ಆ ಸಮಯದಲ್ಲಿ ವಾತಾವರಣ ಹಾಳಾಗಿರುವುದರಿಂದ ನಿಮ್ಮ ಮನಸ್ಸು ತೃಪ್ತಿಯಾಗಿರುವುದಿಲ್ಲ. ಕೋಪ ಮತ್ತು ಜಗಳಗಳಿಂದಾಗಿ ತಿನ್ನುವ ಆನಂದ ಭಾರವಾಗಿರುತ್ತದೆ. ಇದರಿಂದಾಗಿ ಪ್ರತಿ ಊಟದ ಸಮಯವು ಶಾಂತಿಯಾಗಿರುವುದಿಲ್ಲ. ಘರ್ಷಣೆಯ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಮನೆಯಲ್ಲಿ ಅಶಾಂತಿ ತುಂಬಿರುತ್ತೆ. ನಿಮಗೆ ಸೆಪ್ಟೆಂಬರ್ ತಿಂಗಳು ಯಾವೆಲ್ಲ ತೊಂದರೆಗಳು ಬಂದರೂ ಕೂಡ ಅದನ್ನು ಎದುರಿಸೋಕೆ ಮೊದಲನೇದಾಗಿ ತಾಳ್ಮೆ ಅನ್ನೋದು ಮುಖ್ಯವಾಗುತ್ತೆ. ಇದರಿಂದಾಗಿ ನಿಮಗೆ ದೈಹಿಕವಾಗಿ ಆಯಾಸ, ತಲೆನೋವು, ರಕ್ತದೊತ್ತಡ, ಭಿನ್ನಾಭಿಪ್ರಾಯಗಳು, ಪರಸ್ಪರ ನಂಬಿಕೆ ಕಡಿಮೆ ಆಗುವುದು ಮತ್ತು ಪರಸ್ಪರ ಇಬ್ಬರಿಗೆ ಅನುಮಾನಿಸಲು ಪ್ರಾರಂಭವಾಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಹದಗೆಡುವ ಸಾಧ್ಯತೆ ಇರೋದ್ರಿಂದ ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಅದನ್ನು ನೀವು ಶಾಂತವಾಗಿ ನಿರ್ವಹಿಸಬೇಕಾಗುತ್ತೆ.
ಇನ್ನು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ಸಹ ನಿಮ್ಮೊಂದಿಗೆ ಸಹಕರಿಸೋದಿಲ್ಲ. ಅವರು ನಿಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ ಮತ್ತು ನಿಮಗೆ ಹೆಚ್ಚಿನ ಕೆಲಸವನ್ನು ನೀಡ್ತಾರೆ. ಒಂದು ಕೆಲಸದಲ್ಲಿ ಸಣ್ಣ ಪುಟ್ಟ ತಪ್ಪನ್ನು ಮಾಡ್ತೀರಾ, ಅದು ದೊಡ್ಡದಾಗಿ ಒಂದು ಪರಿಣಮಿಸುವಂತಹ ಸಾಧ್ಯತೆ ಇದೆ. ನಿಮ್ಮ ಮೇಲಿನ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸದೆ ನಿಮಗೆ ನಿಯಮಗಳನ್ನು ತೋರಿಸುತ್ತಾರೆ. ನಿಮ್ಮ ಆಸಕ್ತಿ ಇಲ್ಲದೆ ಇರುವಂತಹ ಜೀವನ, ನೀವು ತುಂಬ ಕಷ್ಟಪಟ್ಟು ಕೆಲಸ ಮಾಡುವುದರ ಪ್ರಯೋಜನದ ಬಗ್ಗೆ ಯೋಚಿಸುತ್ತೀರಾ. ಕೆಲವರು ಉದ್ಯೋಗಗಳನ್ನು ಸಹ ವರ್ಗಾಯಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ನೀವು ನಿಮ್ಮ ಆರಾಮದಾಯಕ ಸ್ಥಳವನ್ನು ಬಿಟ್ಟು ಹೊಸ ಸ್ಥಳದಲ್ಲಿ ಹೊಸ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಇದು ಕುಟುಂಬದಲ್ಲಿ ಕೂಡ ಘರ್ಷಣೆಗಳನ್ನು ಹೆಚ್ಚಿಸುತ್ತಾ ಹೋಗುತ್ತೆ. ಹೆಚ್ಚಿನ ಒಂದು ಕೆಲಸದ ಹೊರೆಯಿಂದಾಗಿ ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ದಣಿವು ಇರುತ್ತದೆ. ಈ ತಿಂಗಳು ವ್ಯವಹಾರದಲ್ಲಿ ಹೆಚ್ಚಿನ ತೊಂದರೆಗಳನ್ನು ತರುತ್ತೆ. ನೀವು ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸಿದರೂ ಕೂಡ ಇದು ಅನುಕೂಲಕರವಾದ ಸಮಯವಲ್ಲ. ಕಾರಣವೆಂದರೆ ಲಾಭಕ್ಕಿಂತ ಹೆಚ್ಚಿನ ನಷ್ಟದ ಸಾಧ್ಯತೆ ಇರುತ್ತದೆ. ವ್ಯವಹಾರದಲ್ಲಿ ಹೊಸ ಗ್ರಾಹಕರು ಇಲ್ಲ. ಹೊಸ ಗ್ರಾಹಕರು ಸಹ ನೀವು ನೀಡಿದಂಥ ಹಣವನ್ನು ಮರುಪಾವತಿಸದೆ ಸಾಲಗಳನ್ನು ಕೇಳುತ್ತಲೇ ಇರುತ್ತಾರೆ. ನೀವು ಹೊಸ ವಸ್ತುಗಳನ್ನು ಖರೀದಿಸಿದರೂ ಕೂಡ ಯಾರೂ ಅವುಗಳನ್ನು ಖರೀದಿ ಮಾಡೋದಿಲ್ಲ. ನೀವು ಹೂಡಿಕೆ ಮಾಡಿದ ಬಂಡವಾಳದಲ್ಲಿ ಕೂಡ ಸಿಲುಕಿ ಹಾಕಿಕೊಳ್ಳುತ್ತದೆ. ಪಾಲುದಾರಿಕೆ ವ್ಯವಹಾರಗಳಲ್ಲೂ ಕೂಡ ತೊಂದರೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಈ ಒಂದು ತಿಂಗಳು ನಿಮಗೆ ಸುಲಭವಲ್ಲ. ಮನೆ ಕೆಲಸಗಳು ದ್ವಿಗುಣಗೊಳ್ಳುತ್ತೆ. ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸದಲ್ಲಿ ಮುಳುಗಿರುತ್ತಾರೆ. ಆದರೆ ಅವರ ಕಠಿಣ ಪರಿಶ್ರಮವನ್ನು ಯಾರೂ ಕೂಡ ಗುರುತಿಸೋದಿಲ್ಲ. ಮಕ್ಕಳ ಸಮಸ್ಯೆಗಳು ಅವರನ್ನು ಮತ್ತಷ್ಟು ಖಿನ್ನತೆಗೆ ಒಳಪಡಿಸುತ್ತೆ. ಮಕ್ಕಳ ನಿರ್ಲಕ್ಷ್ಯ, ಶಾಲೆಯಲ್ಲಿ ಕಳಪೆ ಫಲಿತಾಂಶ, ಮನೆಯಲ್ಲಿ ಶಾಂತಿಯ ಕೊರತೆ ಎಲ್ಲವೂ ಗೃಹಿಣಿಯರ ಮಾನಸಿಕ ಒತ್ತಡವನ್ನು ಹೆಚ್ಚಿಸುತ್ತೆ. ಅವರ ಗಂಡನೊಂದಿಗೆ ಆಗಾಗ ಜಗಳಗಳು ಸಹ ನಡೆಯುತ್ತಾ ಹೋಗುತ್ತೆ. ಆರ್ಥಿಕ ಒತ್ತಡದಿಂದಾಗಿ ಅವರು ಮಾಡುವಂತಹ ಕೆಲವು ನಿಷ್ಪ್ರಯೋಜಕವಾಗ್ತಾ ಹೋಗುತ್ತೆ. ಸಣ್ಣ ಪುಟ್ಟ ತಪ್ಪನ್ನು ಸಹ ತಕ್ಷಣವೇ ಟೀಕಿಸಲಾಗುತ್ತೆ. ಇದರಿಂದಾಗಿ ಇವೆಲ್ಲ ಗ್ರಹಗಳ ಕೆಲವೊಂದು ವಿಶೇಷವಾದ ತೊಂದರೆಗಳು ಅಂತಲೇ ಹೇಳಬಹುದು. ಇದರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತೆ. ನಿಮಗೆ ಆರೋಗ್ಯ ಹದಗೆಡುತ್ತೆ. ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನು ಕಳ್ಕೊಳ್ತೀರಾ. ನೀವು ಈ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಸಮಯಕ್ಕೆ ಸರಿಯಾಗಿ ಊಟ ತಿಂಡಿಯನ್ನು ಮಾಡಿಕೊಳ್ಬೇಕು. ಪ್ರಾಣಾಯಾಮ ಮತ್ತು ಯೋಗದಂತಹ ಲಘು ವ್ಯಾಯಾಮಗಳನ್ನು ಅನುಸರಿಸಿ. ನೀವು ಸಾಕಷ್ಟು ದೈಹಿಕ ಚಟುವಟಿಕೆಗಳನ್ನು ಮಾಡಿದರೂ ಕೂಡ ವಿಶ್ರಾಂತಿಯನ್ನು ಪಡೆದುಕೊಳ್ಳೋದು ಅವಶ್ಯಕವಾಗಿರುತ್ತೆ. ಮಾತೃ ಸಮಸ್ಯೆಗಳನ್ನು ಕಡಿಮೆ ಮಾಡಬಹುದು. ಈ ತಿಂಗಳು ನೀವು ಮಾನಸಿಕವಾಗಿ ಶಾಂತವಾಗಿರಲು ಸಾಧ್ಯವಿಲ್ಲ. ಸಣ್ಣ ಸಮಸ್ಯೆ ಕೂಡ ನಿಮ್ಮನ್ನು ದೊಡ್ಡದಾಗಿ ಭಾವಿಸುತ್ತಾ ರೀತಿ ಮಾಡ್ತಾ ಹೋಗುತ್ತೆ. ಸಣ್ಣ ಸಮಸ್ಯೆಗಳನ್ನು ಸಹ ಬಗೆಹರಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಮನಸ್ಸು ಯಾವಾಗಲೂ ಕೂಡ ನೋವಿನಿಂದ ತುಂಬಿರುತ್ತೆ. ನಿಮಗೆ ಸಾಧ್ಯವಾಗೋದೇ ಇಲ್ಲ ಅನ್ನುವಷ್ಟು ಸಮಸ್ಯೆಗಳನ್ನು ಈ ಒಂದು ಸಂದರ್ಭದಲ್ಲಿ ನೀವು ಎದುರಿಸಬೇಕಾಗಿ ಬರಬಹುದು. ನಿಮ್ಮ ಕೋಪದಲ್ಲಿ ಹೇಳುವುದಾದರೆ ನಿಮ್ಮ ಕುಟುಂಬ ಸದಸ್ಯರಿಗೆ ನೋವನ್ನು ಉಂಟು ಮಾಡುತ್ತೆ.
ನೀವು ನಿಮ್ಮ ಒಂಟಿತನವನ್ನು ಅನುಭವಿಸ್ತೀರಾ. ನಾನು ಯಾಕೆ ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯವಾಗ್ತಾ ಇಲ್ಲೋ ಅನ್ನೋ ಸಾವಿರಾರು ಪ್ರಶ್ನೆಗಳು ನಿಮ್ಮನ್ನು ತುಂಬಿಕೊಳ್ಬಿಡುತ್ತೆ. ಅದಕ್ಕೆ ನೀವು ಯಾವುದೇ ಒಂದು ತೊಂದರೆಗಳು ಬರೋಕ್ಕಿಂತ ಮುಂಚೆ ಎದುರಿಸುವಂತಹ ಸವಾಲುಗಳನ್ನು ನಿವಾರಿಸಲು ಮತ್ತು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆದುಕೊಳ್ಳಲು ಕೆಲವು ಆಧ್ಯಾತ್ಮಿಕ ಪರಿಹಾರಗಳನ್ನು ಅನುಸರಿಸಬೇಕಾಗಿ ಬರುತ್ತದೆ. ನಿಮ್ಮ ರಾಶಿ ಚಕ್ರ ಚಿಹ್ನೆಯು ಶನಿಯಿಂದ ಆಳ್ವಿಕೆಯನ್ನು ಮಾಡಲ್ಪಡುವುದರಿಂದ ಪ್ರತಿ ಶನಿವಾರ ಶನಿ ದೇವರನ್ನು ಪೂಜಿಸುವುದು ಬಹಳ ಮುಖ್ಯ. ಶನಿ ದೇವಾಲಯಕ್ಕೆ ಭೇಟಿ ನೀಡಿ ಮತ್ತು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಇನ್ನು ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಕಪ್ಪು ಎಳ್ಳು, ಕಪ್ಪು ಸಾಸಿವೆಯನ್ನು ಬಡವರಿಗೆ ದಾನ ಮಾಡಬೇಕು. ಇದರಿಂದ ನಿಮ್ಮ ಕಷ್ಟಗಳು ಕಡಿಮೆ ಆಗ್ತದೆ. ಇನ್ನು ಶನಿಯು ಸಂತೃಪ್ತನಾಗ್ತಾನೆ. ದಾನ ಧರ್ಮ ಕಾರ್ಯಕ್ರಮಗಳಿಂದ ಶನಿ ನಿಮಗೆ ಹೇರಳವಾಗಿ ಫಲವನ್ನು ಕೊಡ್ತಾನೆ. ಸಣ್ಣ ಪುಟ್ಟ ದಾನ ಕೂಡ ನಿಮಗೆ ದೊಡ್ಡ ವಿಶೇಷ ಲಾಭವನ್ನು ತಂದುಕೊಡುತ್ತೆ. ಅಲ್ಲದೆ ಈ ಸಂದರ್ಭದಲ್ಲಿ ನೀವು ಹನುಮಾನ್ ಚಾಲೀಸನ್ನ ಪಠಿಸೋದ್ರಿಂದ ನೆಮ್ಮದಿ, ಶಾಂತಿ ದೊರೀತಾ ಹೋಗುತ್ತೆ ಮತ್ತು ನಿಮಗೆ ಮನಸ್ಸಿನ ಒಂದು ಶಾಂತಿ ಸಿಗೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ. ಅಷ್ಟೇ ಅಲ್ಲದೆ ಸೋಮವಾರ ಶಿವಲಿಂಗವನ್ನು ನೀರಿನಿಂದ ಅಭಿಷೇಕ ಮಾಡೋದ್ರಿಂದ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿಕೊಳ್ಬಹುದು. ಇನ್ನು ನಿಮ್ಮ ರಾಶಿ ಚಕ್ರ ಚಿಹ್ನೆ ಶನಿಯಾಗಿರೋದ್ರಿಂದ ಹನುಮಂತನನ್ನು ಕೂಡ ಪೂಜಿಸಬೇಕು. ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸನ್ನು ಪಠಿಸಲೇಬೇಕು. ನಿಮಗೆ ಶಕ್ತಿ, ಧೈರ್ಯ ಮತ್ತು ಅಪವಾದಗಳಿಂದ ರಕ್ಷಣೆ ಸಿಗ್ತಾ ಹೋಗುತ್ತೆ. ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ನಿಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಮನೆಯಲ್ಲಿ ಶಾಂತಿ, ಏಕಾಗ್ರತೆ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ನಿಮಗೆ ಸವಾಲುಗಳಿಂದ ತುಂಬಿರುತ್ತೆ. ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಬೆಳೆಸಿಕೊಳ್ಳಬಹುದು. ನಿಮ್ಮ ಗುರಿಗಳನ್ನು ಸಾಧಿಸಿ ಸಂತೋಷದಿಂದ ಬದುಕನ್ನು ನಿರ್ವಹಿಸಬಹುದು. ಒಟ್ಟಾರೆಯಾಗಿ ಸೆಪ್ಟೆಂಬರ್ 2025 ಮಕರ ರಾಶಿಯವರಿಗೆ ಕಠಿಣ ಸಮಯ. ನೀವು ಕುಟುಂಬದ ವಿವಾದಗಳು, ಆರ್ಥಿಕ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು, ಉದ್ಯೋಗ ಅಥವಾ ವ್ಯಾಪಾರದಲ್ಲಿನ ನಷ್ಟಗಳು, ಸಮಾಜದಲ್ಲಿ ಗೌರವ ನಷ್ಟವಾಗುವಂತಹ ಕೆಲವೊಂದಿಷ್ಟು ತೊಂದರೆಗಳನ್ನ, ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಆದರೆ ನೀವು ಸರಿಯಾದ ರೀತಿಯಲ್ಲಿ ಎಲ್ಲವನ್ನ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದ್ರಿಂದ ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ವರ್ತಿಸಿದರೆ ನೀವು ನಷ್ಟವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಳ್ಬಹುದು. ಜೀವನದಲ್ಲಿ ಆತುರದ ನಿರ್ಧಾರವನ್ನು ಯಾವತ್ತೂ ಕೂಡ ತೆಗೆದುಕೊಳ್ಬೇಡಿ ಮತ್ತು ಕೋಪ ಮಾಡ್ಕೊಳ್ಳೋದೆ ಎಲ್ಲದಕ್ಕೂ ಕೂಡ ಒಳ್ಳೆಯ ಒಂದು ಪ್ರಯೋಜನ ಅಂತ ತಿಳ್ಕೊಳ್ಬೇಡಿ. ಕೋಪದಿಂದ ಹೊರಬಂದು ತಾಳ್ಮೆಯಿಂದ ಯೋಚಿಸಿ ಶಾಂತಿ ರೀತಿಯಿಂದ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿ. ನಿಮಗೆಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ನೀವು ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಂಡ್ರೆ ಈ ಕಠಿಣ ಸಮಯದಲ್ಲಿ ನೀವು ಸುರಕ್ಷಿತವಾಗಿ ಹೊರಬರಬಹುದು. ಶನೇಶ್ವರನು ವಿಶೇಷವಾದ ಗುರು, ನಿಮಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನ, ಪಾಠವನ್ನ ಕಲಿಸಿಕೊಡ್ತಾನೆ. ನಂತರ ನಿಮಗೆ ಶಕ್ತಿ, ಧೈರ್ಯವನ್ನ ತುಂಬಿ ಶ್ರೀಮಂತಿಕೆಯನ್ನ ನಿಮ್ಮ ಪಾಲಿಗೆ ಕೊಡ್ತಾನೆ. ಆ ಭಗವಂತನನ್ನ ನಂಬಿ ನೀವು ಮುಂದೆ ಹೆಜ್ಜೆಯನ್ನ ಹಾಕಿ ನಿಮಗೆ ಸರ್ವ ಸಮಸ್ಯೆಗಳು ಕೂಡ ದೂರವಾಗಿ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.